ಯಾಕ ಈ ಕಾಯಿಪಲ್ಲೆ ಹೆಂಗ? ಬಾರವಾ, ಯಾವ ಬೇಕಾವ್ ತಗೋ ನೋಡ್ತಾಯಿ. ಐ ಶಾರದಾ ಚಿಗೋರ, ನೀವ ನೀವೇನಿಲ್ಲಿ ಸಂತಿ ಮಾಡಕತ್ತೀರಿ ಈಗ? ಹ್ಞೂನೇವ, ಹೆನಗಡ ಮಾಡೋದು ಬಿಟ್ಬಿಟ್ನೇವ. ಎಲ್ಲಿ ನಿಮ್ಮ ನಾದ್ನಿದೊಂದು ಮಾಡಿ ಅನುಭೋಗ ಆಗಿ ನನ್ನ ಗಂಡ ಕಾಲ್ ಕಾಲ್ ಮಾಡಿ ಹೊಡೆದ. ಹೆನಗಂಡ ವ್ಯವಹಾರ ಮಾಡಿದ ನೀನು ಬಿಡುದಿಲ್ಲ ಅಂತಂದ. ಅದಕ್ಕೆ ಎಲ್ಲಿ ಹೊಸಾಬರಿ ಬ್ಯಾಡ ಬ್ಯಾಡ ಅಂತ ಇದೇನಾ ದಿನಗುಲಿದೆ. ಕಾಯಿಪಲ್ಲೆ ನಮ್ಗೆ ಎಟ್ಟು ಬೇಕಾದ್ರೆ ಕಾಯಿಪಲ್ಲೆ ತೊಗೊಳ್ದೈತಿ, ಸಂತಿ ಸಂತಿ ಮಾರೋದೈತಿ ಆರಾಮ್ ಸಂತ್ಯಾಗ. ಯಾವ್ದು ನಿಗ್ರಿಲ್ಲ ಇವ ತಂಗಿ. ನಿಮ್ಮ ನಾದ್ನಿಂದ ಮಾಡಬಾರ್ದು ಮಾಡಿ ನನ್ನ ಗಂಡನ ಕಡೆ ಕಾಲ್ ಕಾಲ್ ಮಾಡಿ ಕಾಲ್ ಕಾಲ್ ಮಾಡಿ ಹೊಡ್ಸ್ಕೊಂಡನ್ನ. ಇದೇನಾ ಶಾರದಾ ಬುಟ್ಟಿ ತುಂಬ ಹಣ್ಣ ಅದಾವಲ್ಲ? ಇಲ್ಲಕ್ಕ, ನಂಗೂ ನಿತ್ ನಿತ್ ಕಾಲು ಸಾಕತು. ಆ ಏನಿಲ್ಲ, ನಂದು ಮಗಳ ಸಣ್ಣದೈತಿ, ಏನು ತಿನ್ನುವಾತದು ಹುಡುಗಿ ಹೊಟ್ಟಿಗೆ ಏನು ತಗೋವಾತು. ಅದಕ್ಕ ಸಣ್ಣ ಹುಡುಗಿ ಐತಲ್ಲ, ನಾನು ಅದಕ್ಕ ಹಣ್ಣು ಪನ್ನದು ಹಿಂಗ ರಸ ಗಿಸ ಮಾಡಿ ಅದಕ್ಕ ಇದನ್ನ ಇದ್ರಾಗ ಜಸ್ತನ್ನ ಒಂದು ವಾಟೆದಾಗ ಹಣ್ಣು ಹಾಕ್ತೇನಿ. ಹಣ್ಣು ಹಾಕಿ ಜಜ್ಜಿ ಅದನ್ನ ಸಣ್ಣಗೆ ಹಾಕತ್ಲ, ಅದನ್ನ ಇದನ್ನ ಮಾಡ್ತಾನೆ, ಏನದ ರಸ ಮಾಡಿ ಹುಡುಗಿ ಕುಡಿಸ್ತಾನೆ, ರಗತ್ ಹಾಕತ್ತಂತ ಮೈಯಾಗ. ಅದಕ್ಕೆ ತಗೊಂಡೇನಿ. ಹಂಗಾರೆ ನೀವು ಹುಡುಗಿ ಆತನ ನೋಡವ, ನನಗಂತೂ ಸುದ್ದೇ ಇಲ್ಲ, ಗೊತ್ತು ಇಲ್ಲ ಬಿಡತ್ತ. ಅವಾಗೆಲ್ಲ ನಿಮ್ಮ ಅತ್ತಿ ಬರಾಕಿ ಮಾಡಾಕಿ ಮಾತಾಡಕ್ಕೆ ನಿಮ್ಮ ಅತ್ತಿ ಹಾಸಿಗೆ ಹಿಡಿದ ಮೇಲೆ ಅಯ್ಯೋ ನಿಮ್ಮ ಅತ್ತಿದ ಏನು ಕೇಳ್ತೀವ, ಬಾಳೆ ಬಾಳೆ ಬೆಂಗಡಿಗೆ ಎದ್ದು ಹೋಗೈತಿ ನಿಮ್ಮ ಅತ್ತಿದ. ಚೇಚೆ ಚೇಚೆ ಮಾಡಿದ್ದ ನಿನಗೆ ಮಾಡಿದ್ದೇನು ಹೊಕ್ಕತನ, ನಿನಗೆ ರಗಡ ಮಾಡಿದ್ದನ್ನ ರಗಡ ಅನ್ಭವಿಸತ್ತ ಹುಡುಗಕ್ಕೆ. ಆಕೆಗೆ ಏನೋ ರೋಗ ಬಂದೈತಂತಲ್ಲ ಅವ್ವ ನಿಮ್ಮ ನಾದ್ನಿಗೆ. ಆ ಥರ ಮದುವೆ ಮಾಡಿ ಕೊಟ್ಟಿದ್ನಲ್ಲ ಪಡ್ಪುಸ್ ನಾಯಿಗೆ, ಇದ್ದು ಗಂಡನ ಮನೆಯ ಬಾಳೆ ಮಾಡಿದ್ಲಂದ್ರ ಗಂಡ ಅತ್ತಿಯಾರ ನೋಡ್ಕೋತಿದ್ರ. ಹೋಗ್ಬಾರ್ದು ಹೋಗಿ ಏನು ರೋಗ ಬಂದತ್ತೋ ಯಾರಿಗ್ ಗೊತ್ತೇವ, ಡೂಗ್ಸೋದಕ್ಕಾಗೈತಿ. ಹೌದ್ರಿ, ನನಗೂ ಗೊತ್ತ. ಅವ್ರೀಗ ಆರಾಮದಾರ ಇಲ್ರಿ? ಅಯ್ಯಯ್ಯ, ನೀ ಯಾಕೆ ಮಗ ಅಭ್ಯಾಸ ಮಾಡ್ಕೋತೀಯವ? ಅಲ್ಲ, ನಿನಗೆ ನಿಗ್ರಿಸ್ ನೀರು ಕೊಡ್ತಾರ, ಕುಂದ್ರ ಕೊಟ್ಟಿಲ್ಲ, ನಿಂದ್ರ ಕೊಟ್ಟಿಲ್ಲ, ಅವ್ರನ್ನೇನು ಮಾಡ್ತಿ ಸುಡುವಾರು. ಈ ಹುಡುಗಿದು ಹೇಳ್ತ ನೋಡಿ, ನಾ ಪ್ಯಾಟಿ ಪ್ಯಾಟಿ ಅಡ್ಡಾಡ್ತಾನಲ್ಲ, ನನಗೆ ಗೊತ್ತೈತಿ. ಈಗೇನು ಕಾಲು ಭಾಳ ಮುಂದೋಗೈತೆ ಇವ. ಉಮರಾಗಕತ್ರ ಫ್ಯಾನ್ ಬಂದಾಗ ಗೊತ್ತೈತೆ ನಿನಗೆ? ಫ್ಯಾನ್ ಬಂದಾವ ಉಮರಾಗಕತ್ರ. ಹ್ಞೂ, ಅದನ್ನ ತಿಳ್ಕೊ, ಹಂಗೆ ಇರಬೇಡ ಅಲ್ಲಿ ಉಂಬ್ರಂಗ. ಮತ್ತು ಈ ಹಣ್ಣುಗಳನ್ನ ರಸ ಮಾಡುವಂಥದ್ದು ನೀ ಯಾಕೆ ಹತ್ರ ಕುಟ್ಟಿ ಹತ್ರ ಕುಟ್ಟಿ ರಸ ಮಾಡ್ತಿ? ಈಗ ಮಿಕ್ಸರ ಮಿಕ್ಚರ್ ಅಂತಾರ ನೋಡಿ, ಮಿಕ್ಚರ್ ಅವು ಬಂದಾವ. ಹಣ್ಣಿನ ಸೊಪ್ಪಿ ಸುಲಿದ ಅದ್ರ ಹಾಕಿದಂದ್ರೆ ರಸ ಆಗಿ ಬರ್ತಾವ. ಹೌದೇನೇ ಅಕ್ಕ? ಹಣ್ಣ ತಾನ ರಸ ಆಕತ್ತನದು? ಹ್ಞೂನಯ್ಯವ, ಹಣ್ಣ ತಾನ ರಸ ಆಕತಿ. ಇಲ್ಲೇ ಮುಂದಕ್ಕೆ ಹೋಗ, ಅದಾವ ಅಂಗಡಿಯಾಗನ ಸಿಗ್ತಾವ ನೋಡಿ, ಭಾಂಡಿ ಅಂಗಡಿಯಾಗ. ಹ್ಞೂ, ಹೊಸಾವ್ ಬಂದಾವ ಈಗ. ಯಾವಾಗ ತಿಳ್ಕೊಳ್ಳೋದ, ಈಗ ಎಲ್ಲ ತಗೊಳ್ಳೋದ. ಫ್ಯಾನ್ ನೋಡಿ ಬೇಕಾರೆ ಈಗ ಉಮರಿಗೆ ಭಾಳ ಆಕತ್ಲ, ಅವಕ್ಕೆ ಫ್ಯಾನ್ ಬಂದಾವ. ಹ್ಞೂ, ಫ್ಯಾನ ಮಿಕ್ಸರ ಇವ ಬೇಕಾದ ಹಾಕ್ನಿ. ಹಿಟ್ಟು ಬೇಕಂತಂದ್ರೆ ಹಿಟ್ಟು ಹಾಕು, ಎಲ್ಲ ಹಾಕ, ಸಣ್ಣಗೆ ಹಿಟ್ಟು ಹಾಕತಿ ಗೊತ್ತೈತನ? ಹೌದಾ? ನಮ್ಮಪ್ಪನು ಮೊನ್ನೆ ಒಂದು ರೇಡಿಯೋ ತಂದು ಕೊಟ್ಟ. ಎಲ್ಲ ತಂದು ತಂದು ಕೊಡದ ನಮ್ಮಪ್ಪನು. ನಾನ ಇನ್ನು ಹುಡುಗಿಗೂ ಭಾಳ ಉಮ್ರ ಆಕೈತಿಕ್ಕ, ಅದಕ್ಕೆ ಒಂದು ಪ್ಯಾನಾರ ಹೇಳ್ತಾನೆ ನನ್ನ ಗಂಡಗ. ಇಲ್ಲೇ ಮುಂದತ್ತು ಮುಂದತ್ತು ಹೋದೆ ಅಂದ್ರೆ ನಿನಗೆ ಒಂದು ಭಾಂಡೆದ ಅಂಗಡಿ ಸಿಗುತ್ತೈತಿ. ಅಲ್ಲೇ ಮಿಕ್ಚರ ಮತ್ತು ಪ್ಯಾನಿನ ಅಂಗಡಿ ಎಲ್ಲ ಐತಿ, ನೀವು ಹೋಗಿ ತಗೋ. ಮತ್ತು ಕಾಯಿಪಲ್ಲೆ ಏನು ಬೇಡನ? ನೀನಂತೇಳಿ ಇರು, ಕಾಯಿಪಲ್ಲೆ ಎಲ್ಲ ಬುಟ್ಟ್ಯಾಗ ಅದಾವೆಕ್ಕ ನೋಡೀನಿ. ಅದಕ್ಕೆ ನಾನು ಸೋರೆಕಾಯಿ, ಬದ್ನೆಕಾಯಿ, ಬಟಾಟಿ ಇವೇನಿವ, ಹಾಂ, ಜ್ವಾಳ ಜ್ವಾಳನೂ ಅದಾವ, ಎಲ್ಲ ಅದಾವ. ತಗೊಂಡು ನಾನು ಬುಟ್ಟಿ ರಿಕ್ ತುಂಬೈತೆ. ಈಗ ಮೊದಲೆಲ್ಲ ನಾವು ಚೀಲ ಹಿಡ್ಕೊಂಡು ಬರಕ್ಕೆ ಬರ್ಲಿವ, ಅದಕ್ಕೆ ನಾವು ಬುಟ್ಟಿನ ತೊಗೊಂಬಂದು ಬುಟ್ಟಿನ ತುಂಬ್ಕೊಂಡು ಹೋಗ್ತೇವಿ. ಒಂದು ಅರ್ಬಿ ತರ್ಬೇಕನ್ನಿ, ಮಂದಿ ಕಣ್ ಕುಗ್ತಾವ, ನಾನ ತರ್ಲಿಲ್ಲ ಸಿಗೋ ಹಂಗ ಬನ್ನಿ. ಆ ತಗೋ, ನೀನ್ ಚಿಂತೆ ಮಾಡಬೇಡ. ನೀ ಮತ್ತಿದ್ದದು ನಿನಗೆ ರಗಡ ಮಾಡ್ಯಾರ ಅವ್ರು, ನಾನು ನೋಡಿದನ್ ತಗೋ. ಮಾಡಿದ್ದು ಮಾರಾಯ ಅನ್ಭೋಸಕತ್ತಾರ.
ಆದ್ರೂ ಯಾಕ ಪಾಪ ನಮ್ಮ ಅತ್ತಿ ಹಾಸಿಗೆ ಹಿಡಿದು ಬಿಟ್ಟಾಳ, ನಂಗೆ ಅದ ಚಿಂತಿ. ಇಲ್ಲಿ ಕರ್ಕೊಂಬರ್ಬೇಕಂದ್ರ ಅವ್ರ ಬುದ್ಧಿ ಸರಿ ಇಲ್ಲ. ಇದ್ದದೊಂದು ಮಗನು ಕೊಂದಿಟ್ಟಾರ, ಮತ್ತೆ ಇನ್ನು ಸಣ್ಣ ಮಗಳೈತ್ ನನಗ, ಇನ್ನ ಸಣ್ಣದೈತದ ಬಾಳ. ಅದಕ್ಕೆ ಎಲ್ಲಿ ಅದಕ್ಕೆ ನಿಗ್ರಹ ಮಾಡಿಗಿಡ್ಯಾರ ಅಂತ ನನಗೆ ಅಂಜಿಕ್ ಬಂದು ನಾ ಕರ್ದಿಲ್ಲಕ್ಕ. ನನಗೆ ಅವ್ರ ಮ್ಯಾಲ ಯಾವ ಸಿಟ್ಟು ಸಡಗು ಇಲ್ಲಕ್ಕ.
ನಿನ್ನಂತ ಸೊಸಿ ಸಿಗ್ಬೇಕಾರ ಪುಣ್ಯ ಮಾಡಿರ್ಬೇಕಿತ್ತ. ಆದ್ರ ಆಕಿಗೆ ಅದು ಪುಣ್ಯ ಇಲ್ಲ, ಪಾಪದಾಳಕಿ ಪಾಪ ಕಟ್ಕೊಂಡ ಕುಂತಾಳ, ಪಾಪದ ಕೂಡ ತುಂಬೈತಿ, ಅನ್ಭವ್ಸಕತ್ತಾಳ, ಅನ್ಭವಿಸ್ಲಿ ಬಿಡು. ಅಲ್ಲೇ ಎಲ್ಲ ಅಲ್ಲೇ ಹಾಸ್ಕ್ಯಾಗನ ಬಿದ್ದಲ್ಲೇನ ತಿನ್ನಾಕ ಕೊಡು ನೆಟ್ಗೆ ಯಾರು ಕೊಡೋದಿಲ್ಲ. ಎಲ್ಲಿ ಶಾಂತಿ ಬ್ಯಾರೆದಾಳ, ಹೋಗ್ಕೊ ಬಡ್ಕೊ ಮಾಡ್ತಾಳ ಅಂತೇಳಿ ತಂದು ಅಲ್ಲಿ ಪಡ್ಸಾಲೆ ಹೋಗಿರ್ತಾಳೆ. ಈಕೆ ಅದಾಳಲ್ಲ ಕಲ್ಲಿ, ಹ್ಞೂ ಆಕೆ ಹೋದ ಅವ್ರ ಅವ್ನ ಮುಂದಿರ್ತಾಳು, ಅವ್ರ ಎಟ್ ನಿಲ್ತತ್ಲ ಅಟ್ ನೆಕ್ತಾಳ. ಹಿಂಗೆ ಮಾಡಿ ಅವು ಯವ್ವಾ ಮನೆ ನೋಡ್ಬೇಕ, ಚಿಚಿ ಚಿಚಿ ಚಿಚಿ. ಆ ಕಲ್ಲಿ ಕೈಲಿ ಏನು ನಿಗುದಿಲ್ಲ. ಆಮೇಲೆ ಈ ನಿಮ್ಮ ಅತ್ತೆ ಕೈಲಿ ಅಂತೂ ಏನೂ ನಿಗುದಿಲ್ಲ. ಏನು ಮಾಡೋದು, ಆ ಕಲ್ಲಿ ನಿಗುದಾಗ ಮಾಡ್ಕೋತಾಳ. ಏನು ದೊಡ್ಡ ರೋಗ ಬಂದೈತಲ್ಲ ಕತ್ತಿಲಿ, ಆ ಕೂದ್ಲಿಲ್ಲ ನಡಾದು ಬಾಗೈತಿ. ಏ ಮಾಡಿದ್ದ ಮಾಡಿದ್ದೆಲ್ಲ ಹೋಗತ್ತೆ ಬಿಡ ನೀನು, ನೀ ಯಾಕೆ ಅನ್ಭವಿಸ್ತತಿ? ಒಬ್ಬ ಗಂಡ ನಿಂತು ಬಾಳೆ ಮಾಡಿದ್ಲ ಅಂದ್ರೆ ಹಿಂಗೆ ಆಕಿತ್ತು. ಮೂರು ನಾಲ್ಕು ಅಣ್ಣನ ಮೂರು ನಾಲ್ಕು ಮಂದಿನ ನೋಡ್ಕೊಂತ ಹೋದಾಕಿ ಮತ್ತು ಅದಕ್ಕೆ ಎಲ್ಲಿದಾಗಬೇಕು? ಅದಕ್ಕೆ ಬಂದೈತಿ ಹೋಗ್ಬಾರ್ದು, ಹೋಗ್ರೋಗ್ ಮತ್ತೇನಾಕತಿ ಅನ್ಭವಿಸ್ ಆಯ್ತಾ ನೋಡುತ್ತೆ. ನೀ ನಿನಗೆ ಮಾಡಿದ್ದ ನೋಡಿಲ್ಲ, ಹೊಟ್ಟೆಲಿ ಇದ್ದಾಗ ಎಟ್ ನಿಗ್ರಸ್ ನೀರು ಕುಡ್ದೇನ ತಿನ್ನಾಕ ಪಾಪ ಅಡುಗೆ ಮಾಡಿರ್ನು ಎಲ್ಲ ಗಬ ಗಬ ತಿಂದ. ನಾ ಬಂದಿದ್ನಿ ಅವಾಗ ಹೆಣ್ಣು ನೋಡ ಆಕೆಗೆ ಗಂಡು ನೋಡಂದಿದ್ಲ ನಿಮ್ಮ ಅತ್ತಿ. ಮನೆಗೆ ಬಂದೀನಿ ಅವಾಗೆಲ್ಲ ಸ ಹೇಳ್ತಿದ್ರು, ಎಲ್ಲ ಕತೆ ಮಾಡಿ ಹೇಳುವು. ಹಾಂ ಆತೇವ, ಬಿಸಿಲ ಚೆನ್ನಾಗಿ ಚೆನ್ನಾಗೈತಿ ಬಾ ಅಂತ ಅಂತಿ, ಹೋಗಿ ಮನೆಗೆ ಹೋಗಿ.
ಯಾಕ ಮುಂದಿನ ವಾರ ಇಲ್ಲೇ ಬರ್ತೀಯನ?
ಹಾಂ ವಾರಕ್ಕೊಮ್ಮೆ ಇಲ್ಲೇ ಸಂತಿಗೆ ಬರ್ತಾನ. ಯಾಕ ಏನು ಕೆಲಸ ಇತ್ತನ?
ಯಾಕ ಮುಂದಿನ ವಾರ ರೊಟ್ಟಿ ಪಲ್ಯ ಅನ್ನ ಸಾರ ಚಟ್ನಿ ಪುಡಿಗಳು ಎಲ್ಲ ಮಾಡ್ಕೊಡ್ತೇನೆ, ಹೋಗಿ ಕೊಟ್ಟು ಬಾ. ನನ್ನ ಗಂಡ ಗೊತ್ತಾತಂದ್ರ ನನ್ನ ಮಗನ ಕೊಂದದ್ದಕ್ಕೆ ನನ್ನ ಗಂಡಗ ಅವ್ರ ಮ್ಯಾಲ ಸಿಟ್ಟೈತಿ. ಅದಕ್ಕೆ ಅವ್ರ ಚಟ್ನಿ ಪುಡಿ, ಅವ್ರ ಸಜ್ಜಿ ರೊಟ್ಟಿ, ಬಿಳಿ ಜೋಳದ ರೊಟ್ಟಿ, ಆಮೇಲೆ ಏನಾರ ತಿನ್ನಾಕ ತಿನ್ನಿಸ್ಕೊಳ, ಬಾಯಿ ಸಾಗಿರ್ತೈತಿ, ಒಂದು ಎರಡು ಮೂರು ಥರ ಉಪ್ಪಿನಕಾಯಿ ಎಲ್ಲ ಹಾಕಿ ಮಾಡಿ ಕೊಟ್ಟು ಕಳಿಸ್ತಾನೆ ಅಕ್ಕ. ಯಾಕ ನಿಂಗೆ ನಿಗ್ರ ಆದ್ರೆ ವಜ್ಜೆ ಆದ್ರೆ ಆಗುವತ್ತು ಪುಣ್ಯ ಬರ್ತೈತಿ, ಹೋಗಿ ಕೊಡಕ್ಕ. ಒಂದು ಎರಡು ದಿನ ವಾರಕ್ಕೊಮ್ಮೆ ಕೊಟ್ಟನಂದ್ರೆ ಅವ್ರದ್ದು ಹೊಟ್ಟೆ ತುಂಬ್ದಂಗೆ ಆಕ್ಕತಿ. ನನ್ನ ಗಂಡ ಗೊತ್ತಾಗೋದ ಬೇಡಕ್ಕ, ನನ್ನ ಕಳ್ಸ್ಕೊಡತ್ತಿಲ್ಲ ನನ್ನ ಗಂಡ. ಹೆಂಗೋ ನೀನ ಸಿಕ್ಕಿ ಓದ್ ಕೊಡಕ್ಕ.
ಯವ್ವ ಎದಕ್ಕೆ ಬೇಕಾಗೈತೆ ಮಗಳ ನಿನಗೆ ಬಾಂತಿ ಸಣ್ಣ ಕೂಸಂತಿ ಇಷ್ಟೆಲ್ಲ ಎದಕ್ಕೆ ಮಾಡ್ತಿ? ಅವ್ರ ನಿನ್ನ ನಿಗ್ರಸ್ ನೀರು ಕೊಡ್ತಾರೋ ಬ್ಯಾಡ ತಗೋ, ಬೇಕಾರೆ ಮಾಡ್ಕೊಂಡು ತಿಂತಾರ ತಗೋ.
ಬ್ಯಾಡಕ್ಕ, ಪುಣ್ಯ ಬರ್ತೈತಿ. ಅದ್ರಾಗ ನೀನು ಒಟ್ಟು ಇಟ್ಕೋ, ಅವ್ರಿಗೂ ಒಟ್ಟು ಕೊಡು. ಅವ್ರು ಇಬ್ಬರದಾರಲ್ಲ, ಇಬ್ರಿಗೆ ಆಗು ಒಟ್ಟು ಕೊಡು. ಆಕೆ ಅಂತೂ ಶಾಂತವ ಬೇರೆ ಅದಾಳನು, ಇಬ್ರಿಗೆ ಆಗು ಒಟ್ಟು ಕೊಡಕ್ಕ, ಮಾಡಿಕೊಡ್ತೇನೆ.
ಆತಾತು, ಇಲ್ಲೇ ನಾ ಚಕಡಿ ಹೋಗಿರ್ತದೆ, ಚಕಡಿಯಾಗಿ ಹೇರ್ಕೊಂಡಿರ್ತಾನೆ ಕಾಯಿಪಲ್ಲೆ, ಅದೊಂದೇನು ವಜ್ಜೆ ಆಕತನ ಒಂದು ನಿನ್ ಚೀಲ. ಆತು ಕೊಟ್ಟು ಕಳ್ಸು, ಮುಂದಿನ ವಾರ ಇಲ್ಲೇ ಕುಂತಿರ್ತಾನೆ, ಕೊಟ್ಟು ಕಳ್ಸು. ಆದರೂ ಬ್ಯಾಡ ಅಂತಿದ್ನಿ, ನೀನು ನೋಡು ಬಿಡುವಲ್ಲಿ.
ಆಯ್ತು ಅಕ್ಕ, ಅಟ್ಟ ಮಾಡ್ತಾನೆ. ಮುಂದಿನ ವಾರ ನಸಕ್ಲೇನ ಕಾಯಿಪಲ್ಲೆ ತರಾಕಂತ ಬರ್ತೀನಿ, ಎಲ್ಲ ಮಾಡಿ ಮೊದಲೇ ಇಟ್ಟಿರ್ತೀನಿ, ನಿನ್ನ ಕೈಯಾಗ ಕೊಡ್ತಾನೆ ಅಕ್ಕ. ನೀ ಹೋಗುವಾಗ ಓದ್ ಬಿಡಕ್ಕ, ಮರಿಬೇಡಕ್ಕ. ಮತ್ತೆ ಚೀಲ ಓದ್ ಕೊಡು ನಮ್ಮ ಅತ್ತಿಗೆ ನಮ್ಮ ನಾದಿಗೆ.
ಆತೇವ, ಎಷ್ಟು ಒಳ್ಳೆ ಮನಸ್ಸು ನೋಡಿ ನಿಂದು, ನಿನಗೆ ಒಳ್ಳೆಕಿಗೆ ಒಳ್ಳೇದಾಕತಿ ಹೋಗು. ನೀನು ನೂರು ಕಾಲ ಸುಖವಾಗಿ ಬಾಳು, ನಿನ್ನ ಮಕ್ಕಳ ನೀನು, ನನ್ನ ಆಶೀರ್ವಾದ ನಿಂಗೆ ಇದ್ದೇ ಇರ್ತೈತಿ. ಅಲ್ಲ ಅತ್ತಿ ನಾದ್ ನೀಟ್ ಕಾಟ ಕೊಟ್ಟರು ಗಂಡ ತುಡುಗ್ಲೆ ಮಾಡ್ತಾನಂತೆಯಲ್ಲ, ನೀನು ಭಾಳ ಒಳ್ಳೆಕಿದೀವ. ನಿನ್ನಂಥ ಸೊಸಿ ನನಗೆ ಸಿಗ್ಲಿಲ್ಲ ನೋಡು, ದುಡ್ಡು ತಿಂದಾಗನ ತಪ್ಪಲಿಲ್ಲ ಇವ ನನಗೆ. ನಾ ಹಿಂಗೆ ಸೊಸಿ ಬಗ್ಗೆ ಹೇಳ್ಕೊತಾನಂತಲ್ಲ, ಅಯ್ಯೋ ಮಗ ನನ್ನ ಮಾತು ಕೇಳುದಿಲ್ಲ. ಸೊಸಿ ನಿಗ್ಗರ್ಸಿ ನೀರು ಕುಡಿತಾಳೆ, ಹಿಂಗೆಲ್ಲ ಸಂತಿ ಮಾಡಿ ಹೋಗಿ ಮನ್ಯಾಗ ಅಡ್ಗೆ ನಾನ ಮಾಡ್ಬೇಕಯ್ಯವ್ವ.
ಹ್ಞೂ ಅಂಥದೈತೆ ನನ್ನ ಹಣೆ ಬರ. ಇರಲಿ, ನನ್ನ ಸೊಸಿ ಅಲ್ಲ, ನನ್ನ ಸೊಸಿ ನಮ್ಮ ಮನ್ಯಾಗ ಇರ್ತಾಳ, ಏನು ಮಗಳ ಥರ ಅಂತ ನಾ ಮಾಡೇ ಮಾಡ್ತೇನೆ. ಈಗ ನೋಡೀಗ ಮನೆಗೆ ಹೋಗಿ ಭಾಂಡೆ ತಿಕ್ಕ ಕಸಾವಡಿ ಅಡುಗೆ ಎಟ್ ಮಾಡಿರ್ತಾಳ. ನಾ ಅಡುಗೆ ಮಾಡೇನಲ್ರಿ ಮನೆಗಿನ ಅಂತಾಳ. ಎಲ್ಲ ನಾನ ಮಾಡೋದು, ನನಗಿಂತ ಹಣೆ ಬರ. ನೀ ಎಲ್ಲ ಮಾಡ್ಕೊಂಡು ತಿಂದನೇ ಇದ್ದೇನಿ, ಅತ್ತಿ ಸೇವೆ ಮಾಡ್ತೀನಿ ಅಂದ್ರೆ ನಿಮ್ಮ ಅತ್ತಿಗೆ ಹ್ಞೂ ಆಕಿಗೆ ನಿಗರ್ಸಿ ನೀರು ಕುಡ್ದು ನೀನು ಇಟ್ಕೊಳಕ್ಕಾಗದ ಈಗ ಕಂಕಳಕ್ಕೆ ಬಂದು ಬಿದ್ದಾಳ. ಅವ್ರವ್ರು ಮಾಡಿದ ಪಾಪ ಪುಣ್ಯ ಅವ್ರವ್ರ ಹಿಂದಿಂದ ಇರ್ತೈತಿ ಅಲ್ಲ. ಶಾರದಾ ಹೋಗೋ, ಹೊತ್ತಾತು, ಬಿಸಿಲು ಕಟ್ಟಾಕತೈತಿ, ಹೋಗು. ಎಲ್ಲ ಕೂಸ ಕರ್ಕೊಂಬಂದೇನ?
ಹ್ಞೂ ಅಲ್ಲೇ ನಮ್ಮ ಮನ್ಯಾನವರು ಮತ್ತು ನನ್ನ ತಂಗಿ ನನ್ನ ಮಗಳ ಅದಾಳ ಅಲ್ಲೇ ಆ ಕಡೆ ನಿಂತಾರ, ಬಿಸಿಲು ಭಾಳ ಐತಂತೇಳಿ ನಾನು ಒಂದಿಷ್ಟು ಕಾಯಿಪಲ್ಯ ಮಾಡ್ಕೊಂಡು ಬರ್ತಾನಂತೆ, ಬನ್ನಿ.
ಹೌದೇನ? ಆಯ್ತು ತಗೋ, ಹೋಗು ಹೋಗು.
ಹ್ಞೂ ಬರ್ತೀನಿ ಅಕ್ಕ.
ಆಯ್ತು ಹೋಗಿ ಬಾ. ಎಷ್ಟು ಚಲೋ ಅದಾಳ ನೋಡು ಆಕಿಗೆ. ಹ್ಞೂ ಬಂದಿತ್ತು ಹೋಗೋದು ಅಲ್ಲ. ಪಾರಿ ಈಕಿನ ಚಲೋ ತುಂಬ ನೋಡ್ಕೊಂಡಿದ್ಲಂದ್ರೆ ಈಕಿನ ಮುಂದೆ ಯಾರು ಇರ್ತಿದ್ರು? ಬಂಗಾರ ಅಂತ ಸೊಸಿನ ತಾನ ಕಳ್ಕೊಂಡಂಗಾತು. ಅದಕ್ಕೆ ಆಗ್ಬೇಕಾಗಿದ್ದ ಹಾಸಿಗೆ ಹಿಡ್ದತ್ತಲ್ಲ, ಹಿಡಿಲಿ. ಯಾಕ ನೋಡು ಮಾವ ಅವಾಗಿಂದ ಒಂದು ಈಟ್ರ ಹುಡುಗಿನ ಎತ್ಕೊಂಡಾನಂತ, ನೀ ಸಂತಿ ಮಾಡುವಾಗಿಂದ ನಾನ ನಾನೇ ಎತ್ಕೊಂಡೇನಿ.
ಹೇಳಿ ಮಾವಗ, ಅಕ್ಕ ಬುಟ್ಟಿ ಹೊತ್ಕೊಂಡಾಳು, ನನಗಂತೂ ವಜ್ಜೆ ಆತ, ಕೈನೂ ಸಾಕತ್ತೈತಿ, ನೀ ಎತ್ಕೊಂಡ್.
ಮಾವ ಮಾವ.
ಏನ ಪುಟ್ಟಕ್ಕ?
ಮಾವ, ನಿನಗೆ ಒಂದೀಟ್ರ ಮನುಷ್ಯತ್ವ ಅನ್ನೋದು ಐತನ?
ಯಾಕ?
ಅಲ್ಲ ಮಾವ, ಅಕ್ಕ ನೋಡ್ರ ಅಲ್ಲಿಂದ ಬುಟ್ಟಿ ಹೊತ್ಕೊಂಬರಕತ್ತಾಳ ಕಾಯಿಪಲ್ಲೆ ಸಂತಿ ಎಲ್ಲ. ಹಾ ಹುಡುಗಿ ಹಣ್ಣಪ್ಪನ್ನ ನಾ ನೋಡ್ರ ಹುಡುಗಿನ ಎತ್ಕೊಂಡು ನಾಯಿಗತೆ ತಿರ್ಗಾತನ. ಏ ನಾನು ಹುಡುಗಿ ಎತ್ಕೊಳಕ್ ಕರ್ಕೊಂಬಂದೆ ನೀ? ಹಾ ನೋಡಿರ ಈಗ ಒಂದೀಟ್ರ ಬರಗೈಲಿ ಕೈ ಬಿಸ್ಕೊಂತ ಹೊಂಟಿದಿ, ಒಂದೀಟ್ ಹುಡುಗಿ ಎತ್ಕೊಂಡ್ರೆ ಹೆಂಗಾಕತಿ?
ನೀ ಹೇಳ್ಬೇಕಿತ್ತು ಆಗ ಎತ್ಕೊ ಅಂತೇಳಿ ಎತ್ಕೋತೀನಿ. ನೀನೇ ಎತ್ಕೊಂಡಿದ್ದಿ ಬಿಟ್ನಿ. ಕೈನು ಸಾಕತ್ರ ಕೊಡು, ನಾ ಎತ್ಕೋತೀನಿ.
ಎತ್ಕೋತಾನ ಅನ್ನೋದು ಮ್ಯಾಗಿನ ಮಾತನ ಅದ? ಅಲ್ಲ, ಅವಾಗಿಂದ ಎತ್ಕೋಬೇಕಿತ್ತು. ನನ್ನ ಕೈ ಎಟ್ ಬ್ಯಾನೆ ಆಗತ್ತದ ಗೊತ್ತೈತನ? ಮನೆಗೆ ಹೋದ್ಕೊಳ್ಳಿ ನೀನ ನನ್ನ ಕೈ ಎತ್ಕೋಬೇಕ.
ಹಾಂ, ಅದೊಂದು ಕೆಲಸ ಬಾಕಿ ಐತಿ. ನಿನ್ನ ಕರ್ಕೊಂಡು ಅಡ್ಡಾಡೋದಲ್ಲ, ನನ್ನ ಕೈಯು ಬೇರೆ ಈಚಕ್ತಾನ.
ನೋಡ ಮಾವ, ಸುಮ್ಮನ ನಿನ್ನ ಮಗಳನ್ನ ಎತ್ಕೊಂಡ್ ಅಡ್ಡಾಡೀನಿ, ನೀ ನನ್ನ ಕೈ ಈಜಬೇಕಟ್ಟ, ಇಲ್ಲ ನಿನ್ನ ಮಗಳ ಕಡೆ ಈಜಕಾಕತ್ತ.
ಹಾಂ, ನನ್ನ ಮಗಳ ಯಾಕೆ ಈಚಕ್ತಾಳ? ನೀ ಅದಿಯಲ್ಲ, ನೀನ ಈಚೆ ಕಡೆಯಿಂದ ಕೈ ಈಚೆ ಕಡೆ ಈಚಕ್ಕೋ, ಈಚೆ ಕಡೆಯಿಂದ ಕೈ ಈಚೆ ಕಡೆ ಈಚಕ್ಕೋ ಬಂದಿಲ್ಲ ಹೇಳಾಕ.
ಈಗ ಮಾವ ಸಸಿ ಇಬ್ರು ಬಡ್ದಾಡ್ಕೊಂಡು ನಿಂದಿರ್ತಾರ, ಮನೆ ಕಡೆ ಹೋಗೋಣ. ನಾನು ನೋಡ್ರಿ ಬುಟ್ಟಿ ವಜ್ಜೆ ಆಗೈತಿಲಿ.
ನೀ ಏನ ತಗೋ ಅಂದ್ರೆ ಕಾಯಿಪಲ್ಲೆ ಮೂರು ಬುಟ್ಟಿ ಹಣ್ಣ ತಗೊಂಡಿದಿ, ಕಾಯಿಪಲ್ಲೆ ಐತೆ ಇಲ್ಲ ಬುಟ್ಟ್ಯಾಗ್ರ?
ಆಯ್ತು ನಡ್ರಿ, ತಳದಾಗ ಎಲ್ಲ ಕಾಯಿಪಲ್ಯ ಅಂತ ತುಂಬೈತಿ. ಇನ್ನು ಮತ್ತ ಬೇರೆ ಬುಟ್ಟಿ ತಂದ ಇನ್ನೊಂದು ಬುಟ್ಟಿ ತಂದ್ರೆ ಹೊತ್ಕೋಾರ ಯಾರು? ಬಗ್ಲಾಗ ಆಗುದಿಲ್ಲಪ್ಪ ನಮ್ಗೆ, ನಡ ಹೊಡಿತೈತೆ ಚೆನ್ನ ಚೆನ್ನ. ಅದಕ್ಕೆ ಇದ್ದಿದ್ರಾಗ ಮೇಲೆ ತುಂಬ್ಕೊಂಡನು ನಾನು ಹೊಸ ತರದ್ ಮರ್ತೀನಿ. ಎಲ್ಲಾರು ಕಣ್ಣಿಗೆ ಹಣ್ಣ ಕುಕ್ಕಾಕತ್ತಾವ, ಎಲ್ಲಾರು ಅದನ್ನೇ ಕೇಳಾಕತ್ತಾರ. ತಿನ್ನೋದ ನಾಲ್ಕು ಹಣ್ಣದಾಗ ಬರೀತ್ರಾಗ ಅದ್ರಾಗ ಕಣ್ಣ ಕುಕ್ಕತ್ತಾವ ಅದ್ರಾಗ.
ಹೆಗಲ್ ಮ್ಯಾಗಿಂದ ಐತ್ ಕೊಡ್ಲೇನ?
ಅದೇ ಅರ್ಧ ಚಾಕಾಗುಲ್ ತಗೊಳ್ಳಿ, ಈ ಕಡೆ ಆದ್ರೆ ಈ ಕಡೆ ಆಗೋಲ್ಲ, ಈ ಕಡೆ ಆದ್ರೆ ಈ ಕಡೆ ಆಗೋಲ್ಲ. ಒಂದೀಟ ಹಾಕೊಂಡ್ರ ಅದನ್ನ ವಸ್ತ್ರ.
ಮತ್ತು ಬರುವ ತರದು ಗೊತ್ತಾಗ್ಲಿಲ್ಲ ನಿನಗೆ.
ಅಯ್ಯೇ, ನಾವು ಸಂತಿ ಪ್ಯಾಟಿ ಓನ್ಯಾಗ ಬರ್ತಾವ ಅನ್ನೋದು ಏನು ಗೊತ್ತಾ? ಅಲ್ಲೇ ಒಂದು ಬುಟ್ಟಿನೂ ಇರಾಕಿಲ್ಲ, ಬುಟ್ಟಿನೂ ತಗೊಂಡ್ ನೀವು ಹೊಸದ ಸಂತಿ ಮಾಡ್ಕೊಂಡ್ ಬನ್ನಿ. ಹ್ಮ್ ವಸ್ತ್ರ ತಗೋದು ಅಂದ್ರ ರೊಕ್ಕ ಇಲ್ಲ ಅಂದ್ರಲ್ಲ, ಅದಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತಿ ಮತ್ತ ಎಲ್ಲ ಖಾಲಿ ಮಾಡ್ಕೊಂಡು ಹೋರ್ ಮನಿಗೆ ವಟ ವಟ ಹಚ್ಕೋದ್ ಬ್ಯಾಡ ಅಂತೇಳಿ. ಇನ್ನ
ಮಾತಾಡ್ಕೊಂಡ ನಿಂತು ಬಿಡ್ರಿ. ನಾ ಮಾತ್ನೆ ಮನೆ ಕಿಡ್ತು ತೂತ್ನೆ ಒಲಿ ಕಿಡ್ಸು ಅಂತೇಳಿ ಇಲ್ಲ ನನ್ನ ಕೈ ಸೋತು ಹೋಗತತಿ. ನಿನ್ನ ಮಗಳ ಬರೇ ನಿದ್ದೆ ಮಾಡ್ತಾ ಜೋತ್ ಬಿದ್ದ.
ತತಾರವಾಯಿನ ಒದರಬೇಡ.
ನಾ ಏನು ಹೋದ್ರಾಗ ನಾ ಎಲ್ಲಿ ಮಾವ, ತಗೋ.
ನಿಂದ ಕೆದರ್ ಜಗಳ ಪುಟಕ ನೋಡಿನ.
ನನ್ ಕೆದ್ರ ಜಗಳ ನೋಡು ಮಾವ, ತಗೋ ನಿನ್ನ ಮಗಳು.
ಸಾವ್ಕಾಸ್ ಸಾವ್ಕಾಸ್ ಕೊಡು, ಇನ್ನೊಂದು ಕೈಲಿ ಹಿಡ್ಕೋ.
ನೀ ಹಿಡ್ಕೋಬೇಕು ಇನ್ನೊಂದು ಕೈಲಿ, ಒಂದ್ ಕೈಲಿ ತಗೊಳಕೇನು ಪೈಲ್ವಾನ್ ನೀ?
ಯವ್ವ, ಮಾವ ಸೊಸಿ ಏನ್ ಜಗಳ ಆಡ್ತಾರೋ, ಮಾತ್ನ್ಯಾಗ ಒಬ್ರು ಮೀರ್ಸುದಿಲ್ಲ ನೋಡು. ಇನ್ ಬೀದಿಯಾಗ ನಿಂತ್ಕೊಂಡು ಹೊಡೆದಾಡ್ಕೊತ ಬರ್ರಿ ನೀವು ಇನ್ನ ಇಬ್ರು, ಏನ?
ನೀ ನಡಿಯ ನಡಿ, ಮಾವ ಸೊಸಿ ಪ್ರೀತಿಯಿಂದ ಬಡ್ದಾಡ್ತಾವ, ನಾವೇನ ಸಿಟ್ಟಿಂದನ?
ಈಗ ಕೈ ಹರವಾನಾತ, ಆವಾಗಿಂದ ಎತ್ಕೊಂಡು ಎತ್ಕೊಂಡು ಕೈಯ ಮನಸ್ಸಾಗಕ್ಕಾಗತ್ತ ಇವ.
ನಡಿ ನಡಿ, ಎಣ್ಣೆ ಹೆಜ್ಜೆ ಕೈ ತಿಕ್ತಾನು, ಬರೋಬ್ಬರ ಆಕತಿ.
ನೋಡಿಕ ಮಾವ ಎಟ್ ಲಗು ಲಗು ಹೋಗ್ಕಾನ.
ನಿಮ್ಮ ಮಾವನ ಕಾಲಾಗ ಕತ್ರೈತ್ಲೆ, ಬರ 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 ಹೋಗ್ತಾನ.
ಬರ್ತಾರೇನು ಮಾತಾಡ್ಕೊಂಡು ನಿಂದಿರ್ತಾರ?
ರೀ ರೀ ನಿಂದ್ರಿ ಇಲ್ಲಿ.
ನೀ ಮುಂದೆ ಬರಬೇಡ ನೀ. ಹಾಂ, ಏನು ಹೇಳಿನ?
ರೀ, ಇವು ಹಣ್ಣುಗಳದಾವಲ್ಲ, ಹುಡುಗಿ ರಸ ಮಾಡಿ ಕುಡಿಸ್ಬೇಕು. ಅಲ್ಲಿ ಇವು ಬಂದಾವ, ಏನಂತ ಆ, ಏನೋ ಮಿತ್ತಾರಂತ, ಮಿತ್ತಾರ.
ಏನ ಎಂಥ ಮಿತ್ರ?
ಅಯ್ಯೋ ಅದು ಮಾವ ಮಿಕ್ತರಲ್ಲ, ಅದು ಮಿಕ್ಸರ್ ಮಿಕ್ಸರ್.
ಏನು ಮಾಡೋದು ಮಿಷರ್ ತಗೊಂಡ?
ಮಿಕ್ಸರ್ ಅಲ್ಲ ಮಾವ, ಮಿಕ್ಸರ್. ಗ್ಯಾಂಡರ್ ಗ್ಯಾಂಡರ್ ಅಂತಾರ ಅದನ್ನ. ಅದೇನು ಗೊತ್ತೈತನ ಮಾವ, ಅದನ್ನ ತೊಗೊಂಬರೋದು. ಈಗ ಅಕ್ಕಿ ನೆನೆ ಹಾಕ್ತವ, ಅಕ್ಕಿ ರುಬ್ಬಿರ ಹಿಟ್ಟು ಹಾಕಿದ್ರಾಗ, ಮತ್ತು ಅರ್ಶಿನ ಅರ್ಶಿನ ಹಿಟ್ಟು ಮಾಡ್ಬೇಕಂದ್ರೆ ಅರ್ಶಿನ ಹಿಟ್ಟು ಮಾಡೋದು. ಅಂಗಡಿಯಾಗಿಂದ ಮಸಾಲೆ ತಂದ ಮಸಾಲಿನ ಎಲ್ಲ ಇದನ್ನ ಮಾಡಿ ಕೆಸ ಕುಟ್ತವ ನಾವು ಒಳಕಲ್ಲಾಗ ಹಾಕಿ, ಅದನ್ನ ಹಂಗೆ ಕುಟ್ಟಂಗಿಲ್ಲ, ಅದ್ರ ಹಾಕ್ಬಿಟ್ಟು ಹಾಕ್ಬಿಟ್ರೆ ಸಣ್ಣಗೆ ಹಿಟ್ಟಾಗಿ ಬರ್ತದೆ ಮಸಾಲೆ. ಹಾಂ, ಎಲ್ಲ ಈಗ ಈ ಹಣ್ಣುಗಳದಾವಲ್ಲ, ಈ ಹಣ್ಣುಗಳ ಹತ್ರ ಹಾಕಿದ್ರೆ ಜ್ಯೂಸ್ ಆಕತಿ. ಜ್ಯೂಸ್ ಮಾಡ್ಕೊಂಡು ಆರಾಮ್ ಹುಡುಗರು ಕುಡಿಸ್ಬೋದು, ಇಲ್ಲಾಂದ್ರೆ ನಾವು ಕುಡಿಬೋದು, ತಂಪಾಕತಿ. ಮತ್ತು ನೀ ಏನು ಬೇಕಾದನ್ನ ಹಾಕೋದು ನೋಡತ್ರಾಗ, ಒಟ್ಟ ಮಸಾಲೆ ಹಾಕು, ತೆಂಗಿನಕಾಯಿ ಒಡೆದು ಚಟ್ನಿ ಮಾಡು, ಏನು ಬೇಕಾದ್ ಮಾಡು, ಒಳಕಲ್ಲೇ ಕುಟ್ಟದ ಹೋತ ಎಲ್ಲ. ಹಂಗೆ ಕೊಬ್ಬರಿ ಖಾರ ಅದು ಅದ್ರಾಗ ಮಾಡುದು, ನಿಂಗೆ ಏನು ಬೇಕಲ್ಲ ಅದ್ರಾಗ ನೋಡು ಮಾವ.
ಹೌದಾ, ಎಷ್ಟ್ಲಿ ಅದು? ಬರುವಾಗ ಪೇಟೆ ಕೇಳ್ಕೊಂಬ.
ಆತ್ ಮಾವ, ನೀ ಹೇಳೋದಚ್ಚ ನಾ ಕೇಳೋದಚ್ಚ, ನಮ್ಮ ಅಕ್ಕಗೆ ಹಗರ್ ಹಾಕತ್ತಂದ್ರೆ ನಾ ಏನು ಬೇಕಾದ ಕೇಳ್ತಾನೆ.
ಎಷ್ಟು ಇರ್ಬೋದ್ಲಿ ಅದು? ಭಾಳ ದುಬಾರಿ ಇರ್ಬೋದಾ?
ಯಾಕ ಇಲ್ಲ, ಬರೀ ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ಐತೆ ಅದಕ್ಕೆ.
ಏನು ಒಂದು ಸಾವಿರ? ಬ್ಯಾಡ ಅಂದ್ರೆ ಬೇಡ, ಬೇಡವಾ ಬೇಡ. ಎಲ್ಲಿ ಒಂದ್ ಸಾವಿರ ರೂಪಾಯಿ ಅದಕ್ಕೆ ಬಿಡದ? ಎಲ್ಲಿದ ಮನ್ಯಾಗ ಒಳಕಲ್ಲ ಕುಟ್ಟಿ ರಸ ಮಾಡಿ ಕೊಡ್ತಾನ ತಗೊಂಡ ಹುಡುಗಿ. ಅರ್ಧ ಗಂಧದ ಹಂಗಾರ್ದ್ನಿ ಅಂದ್ರ ದಟ್ಟಗ ರಸ ಹಾಕತಿ, ನನ್ನ ಮಗಳಿಗೆ ಕುಡಿಸ್ತಾನ. ಒಂದ್ ಸಾವಿರ ರೂಪಾಯಿ ಬಡ್ದ ಅದನ್ನೇನ್ ತರದು?
ಯಾಕ ಏನು ಹುಚ್ಚ ಶಾಣಳು, ಒಂದು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಜೀವನ ಪೂರ್ತಿ ಅಲ್ಲದ, ಕೆಡೋದಿಲ್ಲ ಹಿಂಗೋದಿಲ್ಲ. ಹಿಟ್ಟು ಬೇಕಂದ್ರೆ ಅರ್ಜೆಂಟಾಗಿ ಹಿಟ್ಟು ಆಕತಿ, ಎಲ್ಲ ಆಕತಿ ಅಕ್ಕ ಅದ್ರಾಗ. ಹ್ಞೂ, ನೀ ಏನು ಬೇಕಾದ್ರೂ ಮಾಡ್ಬೋದು. ಒಂದು ಕೊಡ್ತಾರ, ಒಂದು ದೊಡ್ಡದಿರ್ತೈತಿ, ಅದ್ರ ಹಣ್ಣಿನ ರಸ ಮಾಡೋದು. ಒಂದು ಹಿಂಗೆ ದೊಡ್ಡ ದೊಡ್ಡ ಐಟಮ್ ಎಲ್ಲನೂ ಮಿಕ್ಸರ್ಗೆ ಹಾಕೋದು. ಒಂದು ಇರ್ತೈತಲ್ಲ ಸಣ್ಣ ಸಣ್ಣ ಮಸಾಲೆ ಅವು ಇವು ಎಲ್ಲ ಸಣ್ಣಗೆ ಮಾಡೋದು, ಗೊತ್ತೈತನ?
ಆತ್ ಪುಟ್ಟಕ್ಕ, ನಾಳೆ ಕೊಡ್ತಾನ ನಾ ಸಾವ್ಕಾರ ಕಡೆಯಲ್ಲಿ ಇಸ್ಕೊಂಡು ಪಗಾರ ತೊಗೊಂಡು ಬಾ.
ಮಾವ, ಅಕ್ಕ ನಾತಿಗಳು ಭಾಳ ಉಮ್ರಾಗತ್ತಂತೆ, ಪ್ಯಾನು ಬಂದಾವೀಗ. ನಾಳೆ ಬೇಕಾರ ಮಿಕ್ಸರ ಪ್ಯಾನ ಎರಡು ತೊಗೊಂಬಂದು ಕೊಡ್ತಾನೆ ನೋಡು. ನಿನ್ ಜೋಡಿ ಕೂಡ ನಾನು ಮಿಕ್ಸರ್ ಅನ್ನತ್ತಾನೆ, ಮಿಕ್ಸರ್.
ಹ್ಞೂನ್ವಾ, ಈಗ ಸಾಲಿ ಕಲ್ತೀನಿ, ದೊಡ್ಡಾಕೆಲ್ಲ ಮತ್ತೆಲ್ಲ ಮಾಡಾಕೆನ್ನಿ.
ನಡಿ ಮಾವ, ಜೋಡಿಲಿ ಹೋಗ್ರಿ ಗಂಡ ಐತಿ, ನಾ ಮಾತಾಡ್ಕೊಂತ ನಾ ಹಿಂದಿಂದ ಬರ್ತೇನೆ.
ಹೋಗಲೇ ನೀನ ಏನಂತ ತಿಳ್ಕೊಂಬಿಟ್ಟಿದಿ? ಏನ್ ಅನ್ಬಾರ್ದ, ಓನ್ಯಾಗ ಹೊಂಟಿದವ್ ಮಂದಿ. ಆ ಗಂಡ ಹೆಂಡತಿ ಕಂಡವ ಇಲ್ಲ, ಗಂಡನ ಹೆಂಡತಿ ಕಂಡಿಲ್ಲ, ಹೆಂಡತಿನ ಗಂಡ ಕಂಡಿಲ್ಲ ಅಂತಾರ.
ಯಾಕ ಅಣ್ಣಾರು ರಗಡ ಅಂತಾರ, ಮುಂದೆ ಹೊಂಟ್ರು ಅಂತಾನ, ಹಿಂತಿ ಮೇಲೆ ಏನು ಕಾಜಿ ಇಲ್ಲನ, ಮುಂದೆ ಮುಂದೆ ಹೊಂಟಾನಂತಾರ. ಆ ಹೆಂಡತಿ ಮುಂದೆ ಹೊಂಟ್ಲಂತ ನೋಡ್ದೆ ಗಂಡನ ಬಿಟ್ಟು ಬಿರಿ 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 ಹೊಂಟತ್ತಂತಾರ. ಮತ್ತು ಮಾವನ ಕೈಯಾಗ ಕೂಸು ಕೊಟ್ಟಿಲ್ಲ ನೋಡ್ದೆ ಹೆಂಡತಿ ಬುಟ್ಟಿ ಒಂದು ಹೊತ್ಕೊಂಡು ಬಿರಿ ಬಿರಿ ಕೂಸನ್ನ ಅಲ್ಲಿ ಕೊಟ್ಟು ಹೆಂಗೆ ಹೊಂಟತ್ ನೋಡು ಅಂತಾರೆ. ಅದ ಮಾವಿಗೆ ಏನಂತಾರು, ಹೆಂಡತಿ ಕೈಯಾಗ ಒಜ್ಜೆ ಹೊತ್ಕೊ ಹೊತ್ಕೊಳಕ್ ಕೊಟ್ಟು ಕೂಸನ್ನ ಹಗುರನ್ ಕೂಸನ್ನ ಎತ್ಕೊಂಡು ಹೊಂಟತ್ ನೋಡು ಅಂತಾರೆ. ಮಂದಿ ಏನು ಮಾಡ್ರು ಅಂತಾರೆ ಅಕ್ಕ, ಮಾಡ್ರು ಅಂತಾರ ಬಿಟ್ರು ಅಂತಾರ. ಮಂದಿ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಬಾರ್ದು. ಮಂದಿ ಬಗ್ಗೆ ತಲೆ ಕೆಡಿಸ್ಕೊಂಡಾರಲ್ಲ ಹುಚ್ಚರು. ಮಾಡಿರು ಅಂತಾರ, ಮಾಡಿದ್ರು ಅಂತಾರ, ಕುಂತ್ರು ಅಂತಾರ, ನಿಂತ್ರು ಅಂತಾರ, ಎದ್ ನಿಂತ್ರು ಅಂತಾರ. ಎಲ್ಲಾರ ಬಗ್ಗೆ ತಿಳ್ಕೊಂಡಿರ್ಬೇಕು.
ಆದ್ರೂ ಪುಟ್ಟಕ್ಕ, ನೀ ಎಲ್ಲ ಎಷ್ಟು ಚಂದ ತಿಳ್ಕೊಂಡಿಯಲ್ಲ ಹ್ಮ್, ನೋಡು. ಅದಕ್ಕೆ ಸಾಲಿ ಕಲಿಬೇಕನ್ನೋದು. ಇನ್ನೊಂದು ಸಾಲಿ ಕಲ್ತಿದ್ನಿ ಅಂದ್ರೆ ನಾನು ತಿಳ್ಕೊತಿದ್ನಿ. ಬರೀ ಐದನೇ ಕಲತ್ನಿ. ಹಾಂ, ಐದನೇ ಕಲತ್ ದೊಡ್ಡಕ್ಕೆ ಆಗ್ಬಾರ್ದು ಅಂದ್ರೆ ನಮ್ಮ ಅಪ್ಪ ನಿಂದ್ರದ ಮದುವೆ ಮಾಡಿಬಿಟ್ಟ.
ಅದಕ್ಕೆ ಯವ್ವ ನಾ ಅಂತೂ ಲಗು ಮದುವೆ ಹೋಗಲ್ಲ. ನಂದೇನಿದ್ರು ಸೆಕೆಂಡ್ ಇಯರ್ ಮುಗಿಸಿ ಮದುವೆ ಆಕೆನ, ಪಿ ಯು ಸಿ.
ಅಷ್ಟ ಮಾಡಿ ನೀನು ಚಲೋ ಗಂಡ ನೋಡಿ ನಿಮ್ಮ ಮಾವನಿತ್ ಮದುವೆ ಮಾಡ್ತಾನ.
ಯಾಕೆ ತಗೋ, ನಾನು ಅದೇನೆ ಮದುವೆ ಆಗ್ಬಿಡ್ತೇನೆ.
ಏ ಮಾವ ಯಾಕ ಸುಮ್ಮ ನೋಡು, ಕಾಮಿಡಿ ಮಾಡಬೇಡ ನೀ.
ನಿಮ್ಮ ಮಾವಲ್ಲ ಹಂಗ ಚುಡಾಯಿಸ್ತಾನ ತಗೋ. ಅವಂಗ ನಾನು ಬಿಟ್ರೆ ಯಾರು ಹೋಗೋದಿಲ್ಲ.
ನಾನು ಶಾರದಾನ ಬಿಟ್ಟ ನಾನು ಯಾರನ್ನೂ ಕೈಯೂ ಹಿಡಿದಲ್ಲ, ಕಾಲು ಹಿಡಿದಲ್ಲ, ನಡಿ.
ನಡ್ರಿ, ನೀವೇನ ಇಬ್ರು ಆರಾಮದರಿ ಮಾತಾಡೋ ನಿಂದ್ರತ್ರಿ. ನನಗ ಈ ಬೂಟ್ ವಜ್ಜಾಗೈತ್ ನಡ್ರಿ.
ನಡಿ ನಡಿ ಮಾವ ಮನೆ ಕಡೆಗೆ, ಅಕ್ಕನ ಬುಟ್ಟಿ ವಜ್ಜೆ ಆಗೈತಿ. ನಾನು ಹಾಡ್ಕೆ ಮಾವ ಓಡ. ಈ ಕತೆ ಇಷ್ಟ ಆದ್ರೆ ಲೈಕ್ ಸೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಿಕ್ಕ ತನಿಸಿದ್ರೆ ಕ್ಷಮೆ ಇರಲಿ. ಇವತ್ತು ನಾವು ಕನಗಾವಿ ಕನ್ನಮ್ಮ ಹೊಂಟಿದ್ದೀವಿ. ಇವತ್ತು ಅಮಾವಾಸ್ಯೆ ಅಲ್ವಾ? ಯಾರಾದರೂ ಎಲ್ಲಿ ಹೊಂಟಿದ್ದೀರಾ, ಯಾಕೆ ಬ್ಯುಸಿ ಇದ್ದೀರಾ ಅಂತ ಕೇರ. ನಿನ್ನೆ ನಾವು ಹುಬ್ಳಿಗೆ ಹೋಗಿದ್ವಿ. ಅದು ಏನಂತಾರ, ಒಡವೆದು ಒಡವೆದು ಎಲ್ಲ ಇದನ್ನು ಕೊಟ್ಟು ಬರಕ್ಕೆ ಮದುವೆ ಒಡವೆ ತೆಗಿಸ್ತಾರಲ್ಲ, ನೀನು ಕೇಳಿದ್ರು ಬಂಗಾರ ತೆಗ್ಸಕ್ಕನ ಅಂತ. ಬಂಗಾರ ತೆಗ್ಸೋದಂದ್ರೆ ಏನಂತ ಕೇಳಿದ್ರು. ಬಂಗಾರ ತೆಗ್ಸೋದಂದ್ರೆ ಈಗ ಮದುವೆ ಫಿಕ್ಸ್ ಮಾಡಿರ್ತಾರಲ್ಲ, ಅವ್ರಿಗೆ ಮಂಗಳಸೂತ್ರ ಅದು ಇದು ಅಂತ ಗಂಡನ ಕಡೆ ಅವ್ರು ತೆಗ್ಸಾಕತ್ತಿದ್ರು. ನಾವು ಹೋಗಿದ್ವಿ. ಅದನ್ನೆಲ್ಲ ಯಾವ್ಯಾವ ಡಿಸೈನ್ ಬೇಕು ಅನ್ನೋದನ್ನ ಇದನ್ನ ಕೊಟ್ಟು ಬಂದರು. ಅವ್ರ ಮದುವೆಗಂದ್ರೆ ರೆಡಿ ಇರ್ತಾವಲ್ವ, ಅದಕ್ಕೆ ಅದೇ ಬಂಗಾರ ತೆಗ್ಸೋದು ಅಂತೀವಿ. ಇನ್ನು ನಾಳೆ ಜವಳಿ ಹಾಕ್ಸೋದು ಅಂದರೆ ನಾಳೆ ಅಲ್ಲ, ಇನ್ನೊಂದು ವಾರ ಬಿಟ್ಟು ಅದು ಅರ್ಬಿ ತೆಗ್ಸೋದು, ಬಟ್ಟೆ ಬರೆ ತೆಗ್ಸೋದು ಅದಕ್ಕಂತಾರೆ. ಅದಾದಮೇಲೆ ಬಾಂಡೆ ತೆಗ್ಸೋದು. ಬಾಂಡೆ ಅಂದ್ರೆ ಪಾತ್ರೆಗಳು, ಈ ರೀತಿ ಮನೆಗೆ ಏನು ಬೇಕಾದ ಐಟಮ್ಸ್ನೆಲ್ಲ ತೆಗ್ಸೋದು ಅಂತಾರಲ್ಲ ಅದು ಅದೊಂದು ದಿನ ಇಟ್ಕೋಬೇಕು. ಹಿಂಗೆ ಮದ್ವೆ ಅಂದ್ರೆ ಮನ್ಯಾಗ ಸ್ಟಾರ್ಟ್ ಆತಲ್ರಿ. ಹಾಗಾಗಿ ಇವತ್ತು ಅಮಾವಾಸ್ಯೆ ಇರೋ ಕಾರಣ ನಾನು ಕನಗಾಂಗೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್. ವಿಡಿಯೋ ಇಷ್ಟ ಆದ್ರೆ ಲೈಕು ಸೇರಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಯು ಕೆ ಇದು Khanapur U K cartoon channel ಒಳಗೆ ನಾನು ಮ್, ನಾದಿನಿ ಕಾಟದ ಕತೆ ಹಾಕಿದ್ದೀನಿ. ಮಸ್ತ್ ಐತ್ರಿ ಕಾಮಿಡಿ, ಮಿಸ್ ಮಾಡಿದೆ ನೋಡಿರಿ. ಸಪೋರ್ಟ್ ಮಾಡಿ. ಇದಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ರಲ್ಲ, ಇದಕ್ಕಿಂತ ಅಷ್ಟು ಕಾಮಿಡಿ ಐತದು. ಇದು ಸೀರಿಯಸ್ ಆಗಿರ್ಬೋದು, ಅದ್ರೊಳಗೆ ಕಾಮಿಡಿ ಐತಿ ನೋಡಿ. ಇಷ್ಟಪಟ್ಟು ಲೈಕು ಸೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.